ಸ್ನೇಹಿತರೆ, ಮಕರ ಸಂಕ್ರಾಂತಿಯ ಬಗ್ಗೆ ಧಾರ್ಮಿಕ ಹಾಗೂ ವೈಜ್ಞಾನಿಕ ಆಚರಣೆಯ ಬಗ್ಗೆ ಒಂದೊಂದಾಗಿ ತಿಳಿದುಕೊಳ್ತಾ ಹೋಗೋಣ. ನಾವು ಯಾವುದೇ ಹಬ್ಬವನ್ನೇ ಆದರೂ ಹಾಗೆ ಸುಮ್ಮನೆ ಆಚರಿಸುವಂಥವರಲ್ಲ. ಅಂದರೆ ಅದರ ಹಿಂದೆ ಒಂದು ಧಾರ್ಮಿಕ ಕಾರಣ ಮತ್ತೊಂದು ವೈಜ್ಞಾನಿಕವಾದಂಥ ಕಾರಣ ಎನ್ನುವಂಥದ್ದು ಇದ್ದೇ ಇರ್ತದೆ. ಪಂಚಭೂತಗಳಿಂದಲೇ ನಮ್ಮ ಶರೀರವೂ ಆಗಿರುವುದರಿಂದ ಬ್ರಹ್ಮಾಂಡದ ಬದಲಾವಣೆಯನ್ನ ಮೀರಿ ಏನೂ ನಡೆಯುವುದಕ್ಕೆ ಸಾಧ್ಯವೇ ಇಲ್ಲ. ತಮಸೋಮ ಜ್ಯೋತಿರ್ಗಮಯ ಎನ್ನುವ ಉಪನಿಷತ್ ವಾಕ್ಯದಂತೆ ಅಜ್ಞಾನದಿಂದ ಸುಜ್ಞಾನದೆಡೆಗೆ, ಕತ್ತಲಿನಿಂದ ಬೆಳಕಿನೆಡೆಗೆ ಸಾಗುವ ಸಮಯವೇ ಉತ್ತರಾಯಣ. ಬ್ರಹ್ಮಾಂಡದ ಪ್ರತಿ ಚಲನೆ, ಪ್ರತಿ ಬದಲಾವಣೆಯು ನಮ್ಮ ಬದುಕಿನ ಮೇಲೆ ಪರಿಣಾಮವನ್ನು ಬೀರ್ತಾ ಹೋಗ್ತದೆ. ಹಾಗಾಗಿಯೇ ಆ ಬದಲಾವಣೆಯ ದಿನವನ್ನ ನಾವು ಹಬ್ಬವನ್ನಾಗಿ ಆಚರಿಸುವ ಪದ್ಧತಿಯನ್ನ ಮೊದಲಿನಿಂದಲೂ ನಡೆಸಿಕೊಂಡು ಬಂದಿದ್ದೇವೆ. ನಮ್ಮ ಒಂದು ವರ್ಷ ದೇವತೆಗಳಿಗೆ ಒಂದು ದಿನ ಇದ್ದಂತೆ. ಅಂದರೆ ಕ್ಯಾಲೆಂಡರ್ ಬದಲಾದ ನಂತರ ಬರುವ ಮೊದಲ ಹಬ್ಬವೇ ಮಕರ ಸಂಕ್ರಾಂತಿ. ಸೂರ್ಯದೇವರ ಹಬ್ಬವೆಂದೂ ಕರೆಯಲ್ಪಡುವ ಈ ಹಬ್ಬವನ್ನ ಪ್ರತಿ ವರ್ಷ ಜನವರಿ 14 ಅಥವಾ 15ನೇ ತಾರೀಕಿನಂದು ಆಚರಿಸುತ್ತಾರೆ. ನಮ್ಮ ಸಂಪ್ರದಾಯದಲ್ಲಿ ಸೂರ್ಯನ ಆರಾಧನೆಗೆ ಬಹಳ ಮಹತ್ವ ಎನ್ನುವಂಥದ್ದಿದೆ. ಅದೇ ಕಾರಣಕ್ಕೆ ಸೂರ್ಯನಿಗೆ ಸಂಬಂಧಪಟ್ಟ ಎಲ್ಲ ಹಬ್ಬವನ್ನು ಆಚರಿಸುತ್ತಾ ಬಂದಿದ್ದೇವೆ. ಈ ರೀತಿ ಆಚರಿಸುವ ಹಬ್ಬಗಳಲ್ಲಿ ಮಕರ ಸಂಕ್ರಾಂತಿ ಹಬ್ಬವೂ ಕೂಡ ಒಂದು. ಚಳಿಗಾಲದ ಅಂತ್ಯ, ಬೇಸಿಗೆಯ ಆಗಮನವನ್ನ ಸೂಚಿಸುವಂಥದ್ದೇ ಈ ಮಕರ ಸಂಕ್ರಾಂತಿಯಾಗಿದೆ. ಸೂರ್ಯನು ಪ್ರತಿ ತಿಂಗಳು ಒಂದೊಂದು ರಾಶಿಯನ್ನ ಸಂಚರಿಸುತ್ತಾ ಇರುತ್ತಾನೆ. ದಕ್ಷಿಣಾಯನ ಗೋಳಾರ್ಧದಿಂದ ಉತ್ತರಾಯಣ ಗೋಳಾರ್ಧದ ಕಡೆಗೆ, ಧನುರ್ರಾಶಿಯಿಂದ ಮಕರ ರಾಶಿಗೆ ಸಂಚರಿಸುವ ದಿನವನ್ನೇ ಮಕರ ಸಂಕ್ರಾಂತಿ ಅಂತ ಹೇಳಿ ಕರೆಯುತ್ತಾರೆ. ಸುಗ್ಗಿಯ ಕಾಲದಲ್ಲಿ ಸಂಚರಿಸುವ ಹಬ್ಬವೇ ಸಂಕ್ರಾಂತಿ. ಈ ದಿನದಂದು ಕೃಷಿಯಲ್ಲಿ ಬಳಸುವ ನೇಗಿಲು, ಗುದ್ದಲಿ ಇತ್ಯಾದಿಗಳನ್ನ ಪೂಜಿಸುವ ಪದ್ಧತಿಯು ಹಲವು ಕಡೆಗಳಲ್ಲಿ ಇದೆ. ಬೆಳೆಗಳ ಉತ್ತಮ ಇಳುವರಿಗಾಗಿ ಮತ್ತು ದೇವರಿಗೆ ಕೃತಜ್ಞತೆಯನ್ನ ಸಲ್ಲಿಸಲು ರೈತನ ಮೇಲೆ ಭಗವಂತನ ಆಶೀರ್ವಾದ ಸದಾ ಇರಲೆಂದು ಈ ಮಕರ ಸಂಕ್ರಾಂತಿ ಹಬ್ಬವನ್ನ ಆಚರಿಸುತ್ತಾರೆ. ಹಾಗಾದ್ರೆ ಈ ಮಕರ ಸಂಕ್ರಾಂತಿ ಹಬ್ಬವನ್ನ ಹೇಗೆ ಆಚರಿಸಬೇಕು ಮತ್ತು ಇದರ ಮಹತ್ವ ಏನು ಅಂತೇಳಿ ನಾವು ನೋಡ್ತಾ ಹೋದ್ರೆ, ಸಂಕ್ರಮಣದ ಕಾಲವನ್ನ ಒಂದು ಪುಣ್ಯಕಾಲ, ಪವಿತ್ರ ಕಾಲ ಅಂತ ಕೂಡ ಕರೆಯುತ್ತಾರೆ. ಹೀಗೆ ಅಂತ ನಮ್ಮ ಪುರಾಣಗಳಲ್ಲಿ ಹಲವು ಉಲ್ಲೇಖಗಳು ಕೂಡ ಇದ್ದಾವೆ. ಇದೇ ಕಾರಣಕ್ಕೆ ಈ ದಿನದಂದು ನದಿಗಳಲ್ಲಿ ಪವಿತ್ರ ಸ್ನಾನವನ್ನ ಮಾಡುವುದರ ಮೂಲಕ ಆಚರಣೆ ಎನ್ನುವಂಥದ್ದನ್ನ ಮಾಡುತ್ತಾರೆ. ಇನ್ನು ಪುಷ್ಯ ಮಾಸದಿಂದ ಆಷಾಢ ಮಾಸದ ತನಕವೂ ಉತ್ತರಾಯಣವು ಇರುತ್ತದೆ. ಹಾಗೆ ಕರ್ಕಾಟಕ ಸಂಕ್ರಾಂತಿಯಿಂದ ಮಕರ ಸಂಕ್ರಾಂತಿಯ ತನಕವೂ ಕೂಡ ದಕ್ಷಿಣಾಯನ ಎನ್ನುವಂಥದ್ದು ಇರುತ್ತದೆ. ಉತ್ತರಾಯಣ ಅಂದರೆ ದೇವತೆಗಳಿಗೆ ಹಗಲಿನ ಸಮಯ. ನಾನು ಈ ಮೊದಲೇ ತಿಳಿಸಿದಂತೆ ನಮ್ಮ ಒಂದು ವರ್ಷ ಎನ್ನುವಂಥದ್ದು ದೇವತೆಗಳಿಗೆ ಒಂದು ದಿವಸ ಇದ್ದಂತೆ. ಅಂದರೆ ಉತ್ತರಾಯಣ ಅಂತೇಳಿ ಹೇಳಿದ್ರೆ ಹಗಲಿನ ಸಮಯ, ದಕ್ಷಿಣಾಯನ ಅಂತೇಳಿ ಹೇಳಿದ್ರೆ ರಾತ್ರಿಯ ಸಮಯ. ಅದಕ್ಕಾಗಿಯೇ ಉತ್ತರಾಯಣದಲ್ಲಿ ಹಗಲಿನ ಸಮಯವು ಹೆಚ್ಚಾಗೇ ಇರ್ತದೆ. ಅದೇ ಕಾರಣಕ್ಕೆ ಭೂಮಿಯ ಮೇಲಿನ ಸಸ್ಯ ರಾಶಿಗಳ ಬೆಳವಣಿಗೆಗೆ ತುಂಬಾ ಸಹಕಾರಿಯಾಗಿರುತ್ತದೆ. ಅದೇ ಕಾರಣದಿಂದ ಹಳೆಯ ಎಲ್ಲ ಎಲೆಗಳು ಕೂಡ ಉದುರಿ ಹೊಸ ಎಲೆಗಳು ಚಿಗುರಲು ಪ್ರಾರಂಭವಾಗ್ತದೆ. ಉತ್ತರಾಯಣದಲ್ಲಿ ಧನಾತ್ಮಕ ಶಕ್ತಿ ಮತ್ತು ಆಧ್ಯಾತ್ಮ ಶಕ್ತಿ ಎನ್ನುವಂಥದ್ದು ಹೆಚ್ಚಾಗಿರ್ತದೆ. ಮಕರ ಸಂಕ್ರಾಂತಿಯ ಬಗ್ಗೆ ಇನ್ನೂ ಹಲವು ಮಾಹಿತಿಗಳನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ನೀವು ಇನ್ನೂ ನಮ್ಮ ಚಾನಲ್ಗೆ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.